ಯಾವುದೇ ಅನಾಹುತಗಳಾದಾಗ, ಸಮಸ್ಯೆಗಳಾದಾಗ, ಇನ್ಯಾರ್ದು ತಪ್ಪಿನಿಂದಾಗ ಅಂತ ಅವಘಡಗಳಾದಾಗ ಇನ್ಯಾರಿಗೂ ಶಿಕ್ಷೆ ಅನ್ನೋ ರೀತಿಯಲ್ಲಿ ಇದೇ ಮೊದಲೇನಲ್ಲ, ಹಲವು ಬಾರಿ ಕೂಡ ಅಂತ ಘಟನೆಗಳು ನಡೆದು ಹೋಗಿದೆ. ಈಗ ಪೊಲೀಸ್ ಕಮಿಷನರ್ ಸಸ್ಪೆಂಡ್ಗೆ ತೀವ್ರ ವಿರೋಧ ವ್ಯಕ್ತವಾಗ್ತಾ ಇದೆ. ರಾಜಕೀಯ ಲಾಭಕ್ಕೆ ಪೊಲೀಸ್ ಆಯುಕ್ತರ ಸಸ್ಪೆಂಡ್ ಆಯ್ತಾ ಅನ್ನುವಂತಹ ಆಕ್ರೋಶ. ಪೊಲೀಸ್ ಕಮಿಷನರ್, ಅಡಿಷನಲ್ ಕಮಿಷನರ್ ಸೇರಿ ಐದು ಜನರನ್ನ ಸಸ್ಪೆಂಡ್ ಮಾಡಲಾಗಿದೆ. ಹಗಲು ರಾತ್ರಿ ಕೆಲಸ ಮಾಡಿದ್ರು ಕೂಡ ಅವರಿಗೆ ಸಿಕ್ಕಿದ್ದೇನು? ಸಸ್ಪೆಂಡ್ ಶಿಕ್ಷೆ. ಪೊಲೀಸ್ ಆಯುಕ್ತರ ಮಾತು ಮೀರಿ ಕಾರ್ಯಕ್ರಮ ಆಯೋಜನೆ ಮಾಡಿತ್ತು ಕೆಎಸ್ಸಿಎ. ಪೊಲೀಸ್ ಇಲಾಖೆ ಮಾತಿಗೂ ಕೂಡ ಕೇರ್ ಮಾಡದೆ ಸಂಭ್ರಮಾಚರಣೆ ಆಯಿತು. ಎರಡು ದಿನ ಬಿಟ್ಟು ಕಾರ್ಯಕ್ರಮ ಮಾಡುವಂತೆ ಹೇಳಿದ್ರು ಕೂಡ don't care ಅಂತೂ ಕೆಎಸ್ಸಿಎ. ಪೊಲೀಸ್ ಇಲಾಖೆಯಲ್ಲಿ ಈಗ ಸೂತಕದ ವಾತಾವರಣ ಕಾರಣ ಯಾರ್ದೋ ತಪ್ಪಿಗೆ ಬೇಡ ಅಂದ್ರೂ ಕಾರ್ಯಕ್ರಮದ ಆಯೋಜನೆ ಆಗುತ್ತೆ. ಬೇಡ ಅಂದವರ ತಲೆದಂಡ ಆಗಿದ್ದು ಯಾಕೆ? ಅನುಮತಿ ಕೊಡದೇ ಇದ್ರೂ ಕೂಡ ಪೊಲೀಸ್ ಇಲಾಖೆಯನ್ನ ಟಾರ್ಗೆಟ್ ಮಾಡಿದ್ ಯಾಕೆ? ವ್ಯವಸ್ಥೆ ಮಾಡಕ್ಕಾಗಲ್ಲ, ಸಮಯ ಬೇಕು ಅಂತ ಕೇಳಿದ್ದು ಕೂಡ ತಪ್ಪಾಗಿ ಹೋಯ್ತಾ? ಆ ಕಾರಣಕ್ಕೆ ಅವ್ರ ತಲೆದಂಡ ಆಗಬೇಕಾ? ಇದನ್ನ ಜನಸಾಮಾನ್ಯರು ಪ್ರಶ್ನೆ ಮಾಡ್ತಿದ್ದಾರೆ. ಅದೆಲ್ಲದಕ್ಕೂ ಕೂಡ ಉತ್ತರ ಕೊಡಬೇಕಾಗಿರೋದು ಒಂದ್ ಸೆಕೆಂಡ್ ರಾಜ್ಯ ಸರ್ಕಾರ. ಕೆಎಸ್ಸಿಎ ಒಂದು ಪತ್ರ ಬರೆದಿದ್ದನ್ನ ನಿನ್ನೆ ನಾನು ಗಮನಿಸ್ತಾ ಇದ್ದೆ. ಆ ಪತ್ರ ಯಾವಾಗ ಬರೆಯಲಾಗಿತ್ತು ಪೊಲೀಸ್ ಇಲಾಖೆಗೆ ಅಂತ ಆದ್ರೆ, ಗಮನಿಸಬೇಕಾಗಿರುವ ವಿಚಾರ, ಯಾವಾಗ ಮಂಗಳವಾರ ರಾತ್ರಿ ಈ I P L ನ ಫೈನಲ್ ಮ್ಯಾಚ್ ನಡೆಯತ್ತಲ್ಲ, ಫೈನಲ್ ಮ್ಯಾಚ್ ಆರಂಭಕ್ಕೂ ಮುನ್ನವೇ if suppose R C B ಗೆದ್ದರೆ, ಕಪ್ಪನ್ನ ಗೆದ್ದರೆ ಬೆಂಗಳೂರಿಗೆ ಆಟಗಾರನ ಕರ್ಕೊಂಡ್ ಬರ್ತೀವಿ, ಪರೇಡ್ ಇರುತ್ತೆ, ಅವಕಾಶ ಮಾಡ್ಕೊಡಿ, ವ್ಯವಸ್ಥೆ ಮಾಡ್ಕೊಡಿ ಅಂತ ಒಂದು ಪತ್ರ ಬರೆಯಲಾಗಿತ್ತು. ಅದ್ ಯಾವಾಗ? ಮ್ಯಾಚ್ ಪ್ರಾರಂಭಕ್ಕೂ ಮುನ್ನ. ಮ್ಯಾಚ್ ಪ್ರಾರಂಭನೇ ಆಗಿರ್ಲಿಲ್ಲ, ಗೆದ್ದರೆ ಮಾತ್ರ ವ್ಯವಸ್ಥೆ ಅನ್ನುವ ರೀತಿಯಲ್ಲಿ ಒಂದು ಪತ್ರವನ್ನ ಬರೆಯಲಾಗಿತ್ತು ಅನುಮತಿ ಕೋರಿ. ಬಟ್ ಯಾವಾಗ ಕಪ್ಪನ್ನ ಆರ್ ಸಿ ಬಿ ಗೆಲ್ತೋ ಆಗಲೇ ಪೊಲೀಸ್ ಇಲಾಖೆ ನಿರಾಕರಿಸ್ತು, ಇಲ್ಲ ಈಗಲೇ ನೀವು ಆಟಗಾರನ ಕರ್ಕೊಂಡ್ ಬರಕ್ಕಾಗಲ್ಲ, ವಿಜಯೋತ್ಸವದ ಕಾರ್ಯಕ್ರಮದ ಆಯೋಜನೆಗೆ ಭದ್ರತೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಅವಕಾಶಗಳು ಬೇಕು ಅಂತ ಆ ಅನುಮತಿಯನ್ನ ನಿರಾಕರಿಸಲಾಗಿತ್ತು. ಈ ಅನುಮತಿ ನಿರಾಕರಿಸಿದ ಮೇಲೂ ಕೂಡ ಪೊಲೀಸ್ ಇಲಾಖೆಯನ್ನ ಹೇಗೆ ನೀವು ಟಾರ್ಗೆಟ್ ಮಾಡ್ತಿದ್ದೀರಿ, ಹೇಗೆ ಅವ್ರನ್ನ ಟಾರ್ಗೆಟ್ ಮಾಡಿ ಸಸ್ಪೆಂಡ್ ಮಾಡಿದ್ರಿ ಅನ್ನೋದಕ್ಕೂ ಕೂಡ ಪ್ರಶ್ನೆ ಪ್ರಶ್ನೆಗೆ ಉತ್ತರ ಸಿಗ್ಬೇಕಲ್ವಾ? ಕೆ ಎಸ್ ಸಿ ಎ ಯಾರ ಅನುಮತಿಯ ಮೇರೆಗೆ ಯಾರಿದನ್ನ ಡಿಸೈಡ್ ಮಾಡಿ ಒಂದು ಕಾರ್ಯಕ್ರಮದ ಆಯೋಜನೆ ಆಯ್ತು, ಇದ್ರ ಬಗ್ಗೆ ಕೂಡ ಉತ್ತರ ಸಿಗ್ಬೇಕಲ್ವಾ? ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಅಜಯ್ ಮತ್ತೊಮ್ಮೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಅಜಯ್, ಆರಂಭದಿಂದಲೂ ಕೂಡ ಹೇಳ್ತಾ ಇದ್ರಿ ಇನ್ಯಾರ್ದು ತಪ್ಪಿಗೆ ಇನ್ಯಾರಿಗೂ ಶಿಕ್ಷೆ ಅನ್ನೋ ರೀತಿಯಲ್ಲಿ ಕಾಣಿಸ್ತಾ ಇದೆ ಮೇಲ್ನೋಟಕ್ಕೆ ಅಂತ. ಬಟ್ ಇಲ್ಲಿ ಪ್ರಶ್ನೆ ಇದ್ದಿದ್ದೇನ್ ಗೊತ್ತಾ, ಪೊಲೀಸ್ ಇಲಾಖೆ ಪರ್ಮಿಷನ್ ಕೊಟ್ಟಿರ್ಲಿಲ್ಲ, ಕಾಲಾವಕಾಶ ಕೇಳಿತ್ತು, ಈ ಸದ್ಯಕ್ಕೆ ಕಾರ್ಯಕ್ರಮ ಮಾಡಕ್ಕಾಗಲ್ಲ ಅಂತ ಹೇಳಿದ್ರು ಕೂಡ ಇಲ್ಲಿ ಅನುಮತಿ ಕೊಟ್ಟಿದ್ ಯಾರು ಕೆ ಎಸ್ ಸಿ ಎಗೆ? ಪ್ರಮುಖವಾಗಿ ಸರ್ಕಾರದಿಂದ ಕಾರ್ಯಕ್ರಮ ವಿಧಾನಸೌಧದ ಮುಂಭಾಗ ಆಯೋಜನೆ ಆಗುತ್ತೆ, ಅಲ್ಲಿ ಪರ್ಮಿಷನ್ ಕೊಟ್ಟವ್ರು ಯಾರು? ಇದೆಲ್ಲವೂ ಕೂಡ ಪ್ರಶ್ನೆ ಅಲ್ವಾ? ಪರ್ಮಿಷನ್ ಕೊಟ್ಟಿದ್ ಯಾರು, ಅವ್ರ ತಲೆದಂಡ ಆಗಬೇಕು. ಪೊಲೀಸ್ ಇಲಾಖೆ ಇದನ್ನ ನಿರಾಕರಿಸಿತ್ತು, ಅವ್ರ ತಲೆದಂಡ ಆಗ್ತಾ ಇದೆ. ಯಾವ್ದು ಸರಿ ಅಂತ?
ಖಂಡಿತ ಯಾವಾಗ ಆರ್ ಸಿ ಬಿ ಒಂದು I P L ಗೆದ್ದಂತ ಸಂದರ್ಭದಲ್ಲಿ ಸಂಭ್ರಮಾಚರಣೆಗೆ ಸಾಕಷ್ಟು ಒತ್ತನ್ನ ನೋಡಿತ್ತು. ಹೀಗಾಗಿ ಆರ್ ಸಿ ಬಿ ಕೂಡ ಕೆಲವೊಂದಷ್ಟು ಮ್ಯಾನೇಜ್ಮೆಂಟ್ ಸೇರಿದಂತೆ ಕೆ ಎಸ್ ಐ ಕೂಡ ಅವರು ಕೂಡ ಮ್ಯಾನೇಜ್ಮೆಂಟ್ ಸೇರಿದಂತೆ ಕೆಲವೊಂದಷ್ಟು ಸಿದ್ಧತೆಯನ್ನ ಮಾಡ್ಕೊಂತಾರೆ. ಪ್ರಮುಖವಾಗಿ ರಾಜ್ಯ ಸರ್ಕಾರಕ್ಕೆ ಒಂದು ಮನವಿಯನ್ನ ಸಲ್ಲಿಸ್ತಾರೆ. ಈ ರೀತಿಯಾದಂತಹ ಒಂದು ಮೆರವಣಿಗೆ ಮಾಡಬೇಕು, ಪರೇಡ್ ಅನ್ನ ಮಾಡಬೇಕು, ಆರ್ ಸಿ ಬಿ ಬಂದಂತ ಸಂದರ್ಭದಲ್ಲಿ ಸೆಲೆಬ್ರೇಷನ್ ಮಾಡ್ಬೇಕು ಅಂತೇಳಿ ಮಾಹಿತಿನ ಕೊಟ್ಟಿದ್ರು. ಒಂದ್ ಕಡೆ ಪೊಲೀಸ್ ಇಲಾಖೆ ಜೊತೆ ಸರಿಯಾದಂತ ಮಾಹಿತಿನ ಕೊಟ್ಟಿರ್ಲಿಲ್ಲ ಈ ಕೆ ಕೆ ಎಸ್ ಸಿ ಎ. ಹೀಗಾಗಿ ರಾಜ್ಯ ಸರ್ಕಾರ ಕೂಡ ಆತುರದ ನಿರ್ಧಾರಕ್ಕೆ ಬಂದಿತ್ತು ಅನ್ನೋದು ಸ್ಪಷ್ಟವಾಗಿ ಮೇಲ್ನೋಟಕ್ಕೆ ಗೊತ್ತಾಗ್ತದೆ. ಹೀಗಾಗಿ ರಾಜ್ಯ ಸರ್ಕಾರದ ಒಂದು ವೈಫಲ್ಯವನ್ನು ಮುಚ್ಚೋದಕ್ಕೆ ಹಿರಿಯ ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡುವಂತ ಮೂಲಕ ಶಾಖನ ಕೊಟ್ಟಿದ್ದಾರೆ. ಜೊತೆಗೆ ಆರ್ ಸಿ ಬಿ ಕೂಡ ಮ್ಯಾನೇಜ್ಮೆಂಟ್ ಏನಿದೆ, ಆ ಒಂದು ಫ್ರಾಂಚೈಸಿ ಟೀಮ್ ಆಗಿರ್ಬೋದು, ಡಿ ಎನ್ ಎ ಮ್ಯಾನೇಜ್ಮೆಂಟ್ ಆಗಿರ್ಬೋದು, ಜೊತೆಗೆ ಕೆ ಎಸ್ ಸಿ ಏನಿದೆ ಇವರ ವಿರುದ್ಧವಾಗಿ ಕೂಡ ಈಗಾಗಲೇ ಎಫ್ I R ಕೂಡ ದಾಖಲಾಗಿದೆ. ಆದ್ರೆ ಯಾರ ಮೇಲೂ ಈಗಿನ ಜಸ್ಟ್ ಇನ್ಫಾರ್ಮೇಶನ್ ಅಂತಂದ್ರೆ ನಾಲ್ಕು ಜನ ಒಂದು ಮ್ಯಾನೇಜ್ಮೆಂಟ್ ಗೆ ಸಂಬಂಧಪಟ್ಟಂತೆ ಸಿಬ್ಬಂದಿಗಳನ್ನ ಕೂಡ ಕಬ್ಬನ್ ಪಾರ್ಕ್ ಪೊಲೀಸರು ಒಂದು ವಶಕ್ಕೆ ಪಡೆದು ಎಂಕ್ವೈರಿನ ಕೂಡ ಮಾಡ್ತಾ ಇದ್ದಾರೆ. ಆದ್ರೆ ರಾತ್ರೋರಾತ್ರಿ ರಾಜ್ಯ ಸರ್ಕಾರ ಒಟ್ಟು ಐದು ಜನ ಅಧಿಕಾರಿಗಳ ಇಷ್ಟವಂತ ಐದು ಐದು ಜನ ಅಧಿಕಾರಿಗಳ ಸಸ್ಪೆಂಡ್ ಮಾಡುವ ಮೂಲಕ ಎಲ್ಲೋ ಒಂದ್ ಕಡೆ ತಮ್ಮ ತಪ್ಪನ್ನ ತಿದ್ದುಕೊಳ್ಳುವಂತ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಮಾಡ್ಕೊಂತಾ ಇದೆ. ಯಾವುದೇ ಕಾರಣಕ್ಕೂ ರಾಜ್ಯ ಸರ್ಕಾರಕ್ಕೆ ಮುಜುಗರ ತರುವಂತ ಕೆಲಸ ಆಗ್ಬಾರ್ದು. ಈಗಾಗಲೇ ಸಾಕಷ್ಟು ಒಂದು ಆಕ್ರೋಶ ವ್ಯಕ್ತವಾಗ್ತಾ ಇದೆ ಪೊಲೀಸ್ ಇಲಾಖೆಯಲ್ಲಿ. ಒಬ್ಬ ನಿಷ್ಠಾವಂತ ಅಧಿಕಾರಿಗಳನ್ನ ಈ ರೀತಿಯಾಗಿ ರಾತ್ರೋರಾತ್ರಿ ಸಸ್ಪೆಂಡ್ ಮಾಡುವ ಮೂಲಕವಾಗಿ ಯಾಕೆ ಮಾಡ್ಬೇಕಾಯ್ತು? ಜೊತೆಗೆ ಇಷ್ಟು ವರ್ಷ ಅಂದ್ರೆ ಎರಡು ವರ್ಷಗಳ ಕಾಲ ಅಂದ್ರೆ ಮೇ ಮೂವತ್ತೊಂದು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಬಿ ದಯಾನಂದ್ ಅವರು ಕಮಿಷನರ್ ಆಗಿ ನೇಮಕ ಆಗಿದ್ರು.
Yes,
ಸತತ ಎರಡು ವರ್ಷಗಳ ಕಾಲ ಸಂಪೂರ್ಣವಾಗಿ ಒಂದು ಯಾವುದೇ ರೀತಿಯಾದಂತ ಗಲಾಟೆ ಗದ್ದಲ ಇಲ್ಲದಂತ ಕೆಲಸವನ್ನ ಮಾಡಿದ್ರು. ಯಾವುದೇ ರೀತಿಯಾದಂತ ತೊಂದರೆ ಆಗದಂತೆ ಕೂಡ ಸಾಕಷ್ಟು ಒಂದು ಕೆಲಸವನ್ನ ಮಾಡ್ಕೊಂಡು ಹೋಗ್ತಾ ಇದ್ರು. ಆದ್ರೆ ಕೇವಲ ಆದ್ರೆ ಇದರಲ್ಲಿ ಪ್ರಮುಖವಾಗಿ ಪೊಲೀಸರ ಫೇಲ್ಯೂರ್ ಅಂತ ಹೇಳಕ್ಕಲ್ಲ, ರಾಜ್ಯ ಸರ್ಕಾರ ಸೇರಿದಂತೆ ಕೆ ಎಸ್ ಸಿ ಎ ಸೇರಿದಂತೆ ಆರ್ ಸಿ ಬಿ ಫ್ರಾಂಚೈಸಿ ಏನಿದೆ ಇವರೆಲ್ಲರೂ ಮಾಡಿರುವಂತ ತಪ್ಪಿದೆ.
okay
ಯಾಕಂದ್ರೆ ಪೊಲೀಸ್ ಅಧಿಕಾರಿಗಳು ಅಂದ್ರೆ ಕಮಿಷನರ್ ಖುದ್ದಾಗಿ ಹೇಳ್ತಾರೆ, ಸದ್ಯಕ್ಕೆ ಈ ಒಂದು ಸೆಲೆಬ್ರೇಷನ್ ಮಾಡೋದು ಬೇಡ, ಎರಡು ದಿನಗಳ ಕಾಲ ಟೈಮ್ ಅನ್ನ ಕೊಡಿ, ಕೆಲವೊಂದಷ್ಟು ಸಿದ್ಧತೆ ಮಾಡ್ಕೋಬೇಕಾಗುತ್ತೆ, ಬ್ಯಾರಿಕೇಡ್ ಅನ್ನ ಹಾಕ್ಬೇಕಾಗುತ್ತೆ, ಹೆಚ್ಚಿನ ಭದ್ರತೆಯನ್ನು ಒದಗಿಸಬೇಕು, ಇದಕ್ಕೆಲ್ಲವೂ ಕೂಡ ಸಮಯ ಬೇಕು ಅಂತ.
okay Ajay Ajay ಬಹಳ ಸ್ಪಷ್ಟ ಬಿಡಿ, ಬಹಳ ಸ್ಪಷ್ಟ. ತಪ್ಪಿಗೆ ತೇಪೆ ಸವರುವ ಕೆಲಸ ರಾಜ್ಯ ಸರ್ಕಾರದಿಂದ ಆಗಿದೆ ಅನ್ನೋದು ಬಹಳ ಸ್ಪಷ್ಟ. ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ.